ಎಲ್ಲ ಥರ ಒಂದು ಕಲಾವಿದೆಯಾಗಿ ಕಲ್ತಿದ್ದು ಸಾಕಷ್ಟಿದೆ. ಆದರೆ ನಾನು ಅಷ್ಟೇ, ನನಗೂ ಆವಾಗ ನಾಟಕದಿಂದ ಸೀದಾ ಧಾರಾವಾಹಿಗೆ ಹೋದಾಗ ಆ ಕ್ಯಾಮ್ರಾ ಫೇಸ್ ಮಾಡೋದು ಒಂದು ಅದೇ ದೊಡ್ಡ ಚಾಲೆಂಜಿಂಗ್ ಇತ್ತು. ಅದನ್ನು ಫೇಸ್ ಮಾಡಿದ್ದು. ನಾಗತಿಹಳ್ಳಿ ಸರ್ದು ಕಾವೇರಿ, ಅದೇ ಕೆ ಸಿ ಆರ್ ಸರ್ದು ಒಂದು ಸಣ್ಣ ಇದ್ರಲ್ಲಿ ಮಾಡಿದ್ದು ಬಿಟ್ಟರೆ ನಾನು ಮತ್ತೆ ನಾಗತಿಹಳ್ಳಿ ಸರ್ ಅವ್ರದ್ದು ಕಾವೇರಿ ನನ್ನ ಮೊಟ್ಟ. ನೀವು ಈಗಲೂ ನಾನು ಆಟೋದಲ್ಲಿ ಕೆಲವು ಸಲ ಹೋಗುವಾಗ ಸರಸ್ವತಿ ಅಂತ ಕರೀತಾರೆ ನನ್ನ. ಅಂದರೆ ಮೂವತ್ತು ಇಪ್ಪತ್ತೆಂಟು ವರ್ಷ ಆಯ್ತೇನೋ ಆಗ ಮಾಡಿದ್ದ ಪಾತ್ರ ಇವತ್ತು ಗುರುತಿಸ್ತಾರೆ ಅಂದರೆ ಆ ಪಾತ್ರದ ಇದು ಸ್ಟ್ರೆಂತ್ ಯೋಚನೆ ಮಾಡಿ ಅಷ್ಟು ಒಳ್ಳೆ ಪಾತ್ರ ಮಾಡಿದ್ದೆ. ಅದಾದ ನಂತರ ಮುಖ್ಯಮಂತ್ರಿ ಚ ಇವ್ರು ನಮ್ಮ ಸಿ ಕಹಿ ಚಂದ್ರು ಸರು ಮತ್ತು ಬಿ ಸುರೇಶ್ ಸರ್ ಇವ್ರದೆಲ್ಲ ಧಾರಾವಾಹಿಗಳಲ್ಲಿ ಮಾಡ್ತಾ ಇದ್ದೆ. ಸೊ ಪ್ರತಿಯೊಂದು ಕೂಡ ಒಂದೊಂದು ಪಾತ್ರಗಳು ಒಂದೊಂದು ಸ ಧಾರಾವಾಹಿಗಳು ಕೂಡ ಕಲಿಕೆ, ಬೇರೆ ಬೇರೆ ವಿಭಿನ್ನವಾದ ಪಾತ್ರಗಳನ್ನ ಅಭಿನಯಿಸ್ತಾ ಮಾಡ್ತಾ ಅದನ್ನು ಕಲಿತಾ ಇದ್ದೆ. ಅದ್ರ ಜೊತೆಯಲ್ಲಿ ನನಗೆ ಪ್ಲ್ಯಾನಿಂಗ್, ನಾನು ಆಗಲೇ ಏನು ಹೇಳಿದೆ, ನಂಗೆ ಹೆಚ್ಚು ಹೆಲ್ಪ್ ಮಾಡಿದ್ದು ಪ್ಲ್ಯಾನಿಂಗ್ ದೃಷ್ಟಿಯಿಂದ. ಅಲ್ಲಿ ಹೇಗೆ ಹೇಗೆ ಪ್ಲ್ಯಾನ್ ಮಾಡ್ತಿರ್ತಾರೆ, ಹೇಗೆ ಸ್ಕೆಡ್ಯೂಲ್ ಹಾಕೊಳ್ತಾ ಇರ್ತಾರೆ, ಯಾವ ಥರ ಮಾಡ್ತಾರೆ, ಅದೆಲ್ಲ ಕೂಡ ನಂಗೆ ಗೊತ್ತೋ ಗೊತ್ತಿಲ್ದಂಗೆ ನಾನು ಕಲ್ತಿದ್ದು. ಇಂಟೆನ್ಷನಲಿ ಕಲ್ತಿಲ್ಲ, ಗೊತ್ತಿಲ್ದಂಗೆ ನಂಗೆ ಅದು ಒಳಗೆ ಕೂತ್ಕೊಂಡಿತ್ತು. ಆ ಪ್ಲ್ಯಾನಿಂಗ್ ಅನ್ನೋದು ನಂಗೆ ಸಿನಿಮಾ ಮಾಡುವಾಗ ತುಂಬ ಹೆಲ್ಪ್ ಮಾಡ್ತು. ಆಮೇಲೆ ಎಲ್ಲದಕ್ಕಿಂತ ನಾನು ಆಗಲೇ ಹೇಳಿದೆ, ಒಂದು ನ ಕಲಾವಿದೆಯೇ ಕಲ್ತಿದ್ದು, ಜೊತೆಯಲ್ಲಿ ಬದುಕನ್ನು ಕಲಿಸಿತು. ನಾಟಕ ಹೇಗೆ ಒಂದು ರೀತಿ ಬದುಕನ್ನು ಕಲಿಸ್ತು, ನಾಟಕದಲ್ಲಿ ಒಂದು ಸಂಸಾರದಲ್ಲಿ ಸಂಸಾರ ಹೇಗೆ ನಡೆಸಬೇಕು ಅನ್ನೋದನ್ನು ನಮ್ಮ ನಾಟಕ ಕಲಿಸುತ್ತೆ. ಯಾಕಂದರೆ ಮೂವತ್ತು ನಲವತ್ತು ಐವತ್ತು ನಮ್ಮ ಎಲ್ಲ ನಾಟಕಗಳಲ್ಲೂ ಮಿನಿಮಮ್ ಮೂವತ್ತು ಮೂವತ್ತೈದು ಜನ, ಮ್ಯಾಕ್ಸಿಮಮ್ ಐವತ್ತು ಅರವತ್ತು ಜನ. ಸೊ ಆ ಆ ದೊಡ್ಡ ಸಂಸಾರನ ಕಟ್ಕೊಂಡು ನಾವು ಹೊರ ದೇಶಗಳಿಗೆ ಹೊರ ರಾಜ್ಯಗಳಿಗೆ ಆ್ಯಕ್ಟ್ ಮಾಡೋಕ್ಕೆ ಹೋದಾಗ ಆ ಮೇಂಟೈನ್ ಮಾಡೋದಿದೆಯಲ್ಲ, ಅಲ್ಲಿ ನಮ್ಮ ಬ ಹಲವಾರು ನಮ್ಮ ಸಂಸಾರದ ಪಾಠಗಳನ್ನ ಕಲಿಸುತ್ತೆ. ಹೇಗೆ ಒಂದು ಸಂಸಾರನ ನಾವು ಆರ್ಗನೈಸರ್ಸ್ ಬೇರೆ ಹೇಗೆ ಹ್ಯಾಂಡ್ಲ್ ಮಾಡಬೇಕು, ಏನೇನು ಸಮಸ್ಯೆಗಳನ್ನ ಹೆಂಗೆ ಎದುರಿಸ್ಬೇಕು ಅಂತ ಕಲಿಸಿದೆ ನಾಟಕ. ಧಾರಾವಾಹಿ ಕಲಿಸಿದ್ದೇನೆಂದರೆ ಬದುಕಿನ ಪಾಠಗಳನ್ನು, ಹೇಗೆ ಬದುಕಬೇಕು, ಹೇಗೆ ಒಂದು ನಾನಾಯಿತು ನನ್ನ ಕೆಲಸ ಆಯಿತು ಅಂತ ನಾ ಹೇಗಿರಬೇಕು. ತುಂಬ ಸಮಸ್ಯೆಗಳು ಬರುತ್ತೆ ಒಬ್ಬ ಕಲಾವಿದೆಯಾಗಿ. ಮತ್ತು ಟೆಕ್ನಿಷಿಯನ್ಸ್ ಮೇಯ್ನ್, ನನಗೆ ಇವತ್ತಿಗೂ ತುಂಬ ಪರಿಚಯ ಇರೋದು, ತುಂಬ ಆತ್ಮೀಯತೆ ಇರೋದು ಕಲಾವಿದರ ಜೊತೆನೂ ಇದೆ, ಇಲ್ಲ ಅಂತಲ್ಲ, ಎಲ್ಲರ ಜೊತೆ ಚೆನ್ನಾಗಿದ್ದೀನಿ. ಆದರೆ ಜಾಸ್ತಿ ಹತ್ತಿರ ಆಗೋದು ನನ್ನ ಟೆಕ್ನಿಷಿಯನ್ಸ್ ಜೊತೆ. ಒಬ್ಬ ಪ್ರೊಡಕ್ಷನ್ ಹುಡುಗನಿಂದ ಹಿಡಿದು ಡಿ ಒ ಪಿ ಸರ್ ತನಕ ಎಲ್ಲರ ಜೊತೆನೂ ನನಗೆ ತುಂಬ ಖುಷಿ. ಅದೆಲ್ಲ ಕಲಿಸುತ್ತೆ ನಮಗೆ ಬದುಕಿನ ಪಾಠಗಳನ್ನ ಧಾರಾವಾಹಿ ಕಲಿಸಿದೆ ಅಂತೇಳಿ.